ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಸುನಿಲ್ ಬೋಸ್ ಅವರ ಪರವಾಗಿ ಎಚ್.ಡಿ. ಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಅನಿಲ್ ಚಿಕ್ಕಮಾದುರವರು ಮತಯಾಚನೆ ಮಾಡಿದರು.
ಬಹಳ ಉತ್ತಮವಾದಂಥ ವಾತಾವರಣಗಳಿದೆ. ನಮ್ಮ ಅಭ್ಯರ್ಥಿಗಳಾದಂಥ ಸುನಿಲ್ ಬೋಸ್ ಅವರ ಪರವಾಗಿ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ನನ್ನ ರಾಜಕೀಯ ಗುರುಗಳಾದ ಧ್ರುವಣ್ಣ ಸಾಹೇಬರು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರ ಇದು. ಯಾಕಂದರೆ ನಮ್ಮ ತಂದೆಯವರು ಕೂಡ ಈ ಒಂದು ತಾಲೂಕಿನಲ್ಲಿ ಶಾಸಕರಾದಂಥವ್ರು. ನಾನು ಕೂಡ ಎರಡನೇ ಬಾರಿ ಜನ ಆಶೀರ್ವಾದದಿಂದ ಎರಡನೇ ಬಾರಿ ಶಾಸಕರಾಗಿದ್ದೀನಿ. ಅಲ್ಲಿ ವಿಶೇಷವಾದಂಥ ಪ್ರೀತಿಯನ್ನು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಈ ಹೆಗ್ಗಡದೇವನಕೋಟೆ ತಾಲೂಕಿನ ಜನತೆ ಇಟ್ಕೊಂಡಿದ್ದಾರೆ. ಅದರಿಂದ ನಾವು ಇಲ್ಲಿ ಈ ಒಂದು ಕ್ಷೇತ್ರ ಅತ್ಯಂತ ಹಿಂದುಳಿದ ಕ್ಷೇತ್ರ ಅಂತ ಏನು ಕರಿತಿದ್ರು, ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳು ಹಿಂದೆ ನಮ್ಮ ತಂದೆಯವರು ಧ್ರುವಣ್ಣ ಸಾಹೇಬ್ರ ಅವಧಿಯಲ್ಲಿ ಆಗಿದೆ. ನಾನು ಕೂಡ ನನ್ನ ಕೈಲಾಗಿರ್ತಕ್ಕಂಥ ಸಹಕಾರವನ್ನು ಮಾಡಿದ್ದೀನಿ. ಇವತ್ತು ನಮ್ಮ ಸರ್ಕಾರ ಇದೆ, ಸರ್ಕಾರದಿಂದ ಹಲವಾರು ಕೆಲಸ ಕಾರ್ಯಗಳನ್ನ ನನ್ನ ಕ್ಷೇತ್ರಕ್ಕೆ ನಾನು ಮಾಡ್ತೀನಿ. ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ನಮ್ಮ ಅಭ್ಯರ್ಥಿಗಳಾದ ಸುನಿಲ್ ಬೋಸ್ ಅವರು ಗೆಲ್ತಾರೆ. ನಾವು ಅತಿ ಹೆಚ್ಚು ಮತವನ್ನು ನಮ್ಮ ಕ್ಷೇತ್ರದಿಂದ ಕೊಡೋಕ್ಕೆ ನಾವು ಎಲ್ಲ ಕಾರ್ಯಕರ್ತರು ಮುಖಂಡರುಗಳು ತಯಾರಾಗಿದ್ದಾರೆ.
ಸರ್, ಬಿಜೆಪಿ ಸರಿಯಾಗಿ ಮುಟ್ತಾ ಇಲ್ಲ, ಸರ್ಕಾರ ಪರವಾಗಿದೆ, ಆದ್ರಿಂದ ಜನ ಈ ಬಾರಿ ಬಿಜೆಪಿ ಕೈ ಹಿಡಿತಾರೆ ಅಂತ ಹೇಳಿ.
ಅವ್ರು ಯಾಕೆ ಈ ಗ್ಯಾರಂಟಿ ಯೋಜನೆಯನ್ನು ಕೇಂದ್ರ ಸರ್ಕಾರ ಮಾಡ್ತು ಅನ್ನೋ ಪ್ರಶ್ನೆನ ತಾವು ಅವ್ರನ್ನೇ ಕೇಳಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಮಾಡಿರ್ತಕ್ಕಂಥ ಮಾದರಿಯನ್ನು ಕೇಂದ್ರ ಸರ್ಕಾರವರು ಅವರು ಯಾವ ಇದುವರೆಗೂ ಕೂಡ ಮಾಡಿರಲಿಲ್ಲ. ಜನಪರವಾದಂಥ ಕೆಲಸನ ಇದುವರೆಗೆ ಯಾವ್ದಾದ್ರು ಅವ್ರು ಒಂದನ್ನು ಮಾಡಿದರೆ ಒಂದು ಉದಾಹರಣೆ ಕೊಡಿ. ಇವತ್ತು ಇಂದಿರಾ ಗಾಂಧಿ ಆವಾಸ್ ಯೋಜನೆ ಇರ್ಬೋದು, ಉಳುವನೆ ಭೂಮಿ ಒಡೆಯ ಇರ್ಬೋದು, PTCL act ಇರ್ಬೋದು, ಕಡ್ಡಾಯ ಶಿಕ್ಷಣ ಇರ್ಬೋದು, ಇವೆಲ್ಲವನ್ನು ಕೂಡ ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥದ್ದು. ಅದು ಅವರು ಒಂದು ನಾರು ಕೇಂದ್ರ ಸರ್ಕಾರ ಜನಪರವಾದಂಥ ಕೆಲಸ ಯಾವುದೇ ಕಾರಣಕ್ಕೂ ಕೂಡ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು 100ಕ್ಕೆ 100ರಷ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷನೇ ಅತಿ ಹೆಚ್ಚು ಮತಗಳಿಂದ ನಾವು ಒಂದು 17ರಿಂದ 18 ಕ್ಷೇತ್ರಗಳು ಗೆಲ್ತಕ್ಕಂಥ ವಾತಾವರಣ ನಮ್ಮ ಕರ್ನಾಟಕ ರಾಜ್ಯದಲ್ಲಿದೆ.
ಸರ್, ನಿನ್ನೆ ಅಷ್ಟೇ ಮೋದಿಯವರು ಬಂದು ಹೋಗಿದ್ದಾರೆ, ಸೊ ಅದ್ರ ಎಫೆಕ್ಟ್ ಏನಾದ್ರು ಆಗ್ಬೋದಾ ಅಂತ?
ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ಮೋದಿಯವರು ನಮ್ಮ ಮೈಸೂರನ್ನೇ ಪ್ಯಾರಿಸ್ ಮಾಡ್ತೀನಿ ಅಂತ ಹೇಳಿದವರು. 2014 ಚುನಾವಣೆಯಲ್ಲೂ ಹೇಳಿದ್ರು, 2019 ಚುನಾವಣೆಯಲ್ಲೂ ಹೇಳಿದ್ರು, ಈಗ 2024 ಚುನಾವಣೆ ಅದೇ ಸೇಮ್ ಹೇಳಿ ಹೋಗಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಪ್ಯಾರಿಸ್ ಅಂತ ಅಲ್ಲ, ಅಲ್ಲಿ ಯಾವುದೇ ರೀತಿ ಕೆಲಸ ಕಾರ್ಯಗಳು ಆಗಿಲ್ಲ. ಇವತ್ತು ಏನಾದ್ರು ಮೈಸೂರು ಅಭಿವೃದ್ಧಿ ಆಗಿದೆ ಅಂತ ಅಂದರೆ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಹಿಂದೆ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಇವತ್ತು ಜಯದೇವ ಹಾಸ್ಪಿಟ್ಲು ಇರಬೇಕು, ಟ್ರಾಮಾ ಸೆಂಟರ್ ಆಗಿರ್ಬೋದು, ರಸ್ತೆಗಳು ಆಗಿರ್ಬೋದು, ಮಹಾರಾಣಿ ಕಾಲೇಜ್ಗಳಾಗಿರ್ಬೋದು, DC office ಆಗಿರ್ಬೋದು, ಇವೆಲ್ಲವನ್ನೂ ಕೂಡ ಅಂದರೆ ಮೈಸೂರು ಸಿಟಿ ಒಂದೇ ಅಲ್ಲ, ಈ ಒಂದು ತಾಲೂಕು ಕೂಡ ಅವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಗ್ರ್ಯಾಂಟ್ಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮೊನ್ನೆ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರ ಬಗ್ಗೆ ನಮ್ಮ BJPಯವರು ಮಾತಾಡಿದ್ದಾರೆ. ಆದರೆ ನಮ್ಮ ಪಕ್ಷದಲ್ಲಿ ಎಲ್ಲ ನಾವೆಲ್ಲ ಕೂಡ ಒಗ್ಗಟ್ಟಾಗಿ ಇವತ್ತು AICC ಅಧ್ಯಕ್ಷರಂತ ಖರ್ಗೆ ಸಾಹೇಬರು, ಜೊತೆಗೆ DK Shivakumar ಸಾಹೇಬರು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಜನಪರವಾದಂಥ ಕೆಲಸ ಕಾರ್ಯಗಳನ್ನ ಉತ್ತಮವಾಗಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವ್ರು ಟೀಕೆ ಮಾಡಿದ್ದಾರೆ. ಬಟ್ ನೀವು ಸರ್ವೆ ಮಾಡಿ ಎಷ್ಟು ಜನಕ್ಕೆ ತಲುಪಿದೆ, ಎಷ್ಟು ಕೋಟ್ಯಾಂತರ ರೂಪಾಯಿ ಖರ್ಚಾಗ್ತದೆ ಸರ್ಕಾರದಿಂದ ಅನ್ನೋದು ಕೂಡ ಅವ್ರು ತಿಳ್ಕೊಳ್ಳಿ. ಈಗ 1.5 ಕೋಟಿಗಿಂತ ಹೆಚ್ಚಿನ ರೀತಿ ಜನಕ್ಕೆ ನಮ್ಮ ಯೋಜನೆಗಳು ತಲುಪ್ತಾ ಇದೆ, ಗ್ಯಾರಂಟಿ ಯೋಜನೆಗಳನ್ನ ನಾವು ಕೊಡ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಜನಪರವಾದಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತಾಯಿದ್ದೀವಿ.
ಕಳೆದ ಬಾರಿ ಹೇಳ್ತೀವಿ ಅಂತಿದ್ದಾರೆ.
ಅವರು ಹೇಳೋದು ಹೇಳ್ತಾರೆ, ಬಟ್ ನಮ್ಮ ಪಕ್ಷದ ಅಭ್ಯರ್ಥಿಗಳು 100ಕ್ಕೆ 100ರಷ್ಟು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು ನೇತೃತ್ವದಲ್ಲಿ ಚುನಾವಣೆ ನಡೀತದೆ. ಖರ್ಗೆ ಸಾಹೇಬರ ಒಂದು ಆಶೀರ್ವಾದದಿಂದ ಅವ್ರ ಮೂರು ನೇತೃತ್ವದಲ್ಲಿ ನಾವು ಕೂಡ ಹೇಳ್ತೀವಿ, 20-28 ಕಾಂಗ್ರೆಸ್ ಗೆಲ್ತದೆ.
ಎಲ್ಲ ಮತದಾರರಿಗೊಂದು
ಖಂಡಿತವಾಗ್ಲೂ ಈ ಒಂದು ಸಂದರ್ಭದಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡೋದಿಷ್ಟೇ. ಹಿಂದೆ ನಮ್ಮ ತಂದೆಯವರು ಧ್ರುವಣ್ಣ ಸಾಹೇಬರು ಉತ್ತಮವಾಗಿ ಕೆಲಸವನ್ನು ಮಾಡಿದರು, ನನಗೂ ಕೂಡ ಅವಕಾಶವನ್ನು ಕೊಟ್ಟಿದ್ದೀರಿ. ನನ್ನ ಕೈ ಜೊತೆಗೆ ಇನ್ನೊಂದು ಕೈ ಜೋಡಿಸ್ಕೊಡಿ, ಈ ತಾಲೂಕು ಒಂದು ಅಭಿವೃದ್ಧಿಯನ್ನು ಖಂಡಿತವಾಗ್ಲೂ 100ಕ್ಕೆ 100ರಷ್ಟು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನನ್ನ ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾನು ಮನವಿ ಮಾಡೋಕ್ಕೆ ಇಷ್ಟಪಡ್ತೀನಿ.
ಸರ್, ಇನ್ನೇನು ಕೆಲವು ದಿನಗಳು ಬಾಕಿ ಇದೆ ಮತದಾನಕ್ಕೆ.
ಹಾಂ, 26ನೇ ತಾರೀಕು, 26/4/22, 24 ಅಂತಿಮ ಮತದಾನ ಆಗ್ತದೆ. ಈ ಕ್ಷೇತ್ರದಲ್ಲಿ ಬಹುಶಃ ಅಂತರಸಂತೆ ಜಿಲ್ಲಾ ಪಂಚಾಯತ್ ಕ್ಷೇತ್ರ ಕಾಂಗ್ರೆಸ್ಸಿನ ತಾಣ.
ಹೌದು ಸರ್.
ಯಾವಾಗಲೂ ಕೂಡ ಕಾಂಗ್ರೆಸ್ಸು ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ MLA ಚುನಾವಣೆಯಲ್ಲಿ, ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟಂಥ ಒಂದು ಕ್ಷೇತ್ರ. ಈ ಸಂದರ್ಭದಲ್ಲೂ ಕೂಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುನಿಲ್ ಬೋಸ್ರವರು, ಅವ್ರ ತಂದೆ ಜಿಲ್ಲಾ ಪಂಚಾಯತ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೂಡ ಆಗಿದ್ದಾರೆ, ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಕೂಡ ಆಗಿದ್ದಾರೆ, ಜನಾನುರಾಗಿಗಳಾಗಿದ್ದಾರೆ. ಈತ ಯುವಕ ಆಗಿದ್ದಾನೆ, ವಿಶೇಷವಾದ ಕಾರ್ಯನ ಜನ ನಿರೀಕ್ಷಣೆ ಮಾಡ್ತಾರೆ. ಹಾಗಾಗಿ ಇವನಿಗೂ ಕೂಡ ಅತ್ಯಂತ ಹೆಚ್ಚಿನ ಮತಗಳಿಂದ ಈಗ ನಮ್ಮ ಕ್ಷೇತ್ರದಲ್ಲಿ ಅವನ್ನು ಗೆಲ್ಲಿಸುವಂಥ ಪ್ರಯತ್ನ ನಾವೆಲ್ಲ ಮಾಡ್ತೇವೆ. ನಮ್ಮೆಲ್ಲರ ಜವಾಬ್ದಾರಿ. ಅವೆಲ್ಲಕ್ಕಿಂತ ಮಿಗಿಲಾಗಿ ಈಗ ಇವನಿಗೆ BJP ಮತ್ತು ನಮಗೆ ಇಲ್ಲಿ HD ಕೋಟೆಯಲ್ಲಿ ದಳ ಮತ್ತು ಕಾಂಗ್ರೆಸ್ಸು ಪರ್ಯಾಯವಾಗಿ ಎಲ್ಲ ಚುನಾವಣೆಗಳನ್ನು ಪೈಪೋಟಿ ನಡೆಸ್ತಾ ಇದ್ವಿ. ಇಲ್ಲಿ BJPಗೆ ಅಸ್ತಿತ್ವ ಇರಲಿಲ್ಲ. ಈಗ ಜನತಾದಳ BJP ಜೊತೆಗೆ ಸೇರಿಕೊಂಡದ್ರಿಂದ BJP ದಳ ಎರಡೂ ಒಟ್ಟಾಗಿ ಒಂದು ಕ್ಯಾಂಡಿಡೇಟ್ ಮತ್ತು ಕಾಂಗ್ರೆಸ್ ಒಂದು ಕ್ಯಾಂಡಿಡೇಟ್ ಇದೆ. ಆದಾಗ್ಯೂ ಕೂಡ ದಳದಲ್ಲಿ ಈಗಾಗಲೇ BJPಗೆ ಹೋಗಿರ್ತಕ್ಕಂಥವ್ರು, ದಳದ ಮತದಾರರು ಈ ನಿಲುವು ನಾವು ಒಪ್ತಾ ಇಲ್ಲ. ಜಾತ್ಯತೀತ ಅಂತಕ್ಕಂಥದ್ದನ್ನು ತೆಗೆದು ಜನತಾದಳ ಅಂತ ಇಟ್ಕೊಳ್ಳಿ ಅನ್ನುವಂಥದ್ದಿದೆ. ಜೊತೆಗೆ ಈ ಒಪ್ಪಂದ, ಒಳ ಒಪ್ಪಂದ ಏನಿದೆ, BJP ದಳ ಒಪ್ಪಂದ, ಇದು ಸರಿಯಾದ ಒಪ್ಪಂದ ಅಲ್ಲ ಅಂತ ಮತದಾರರ ಮನಸ್ಸಲ್ಲಿ ಬಂದಿದೆ. ಜೊತೆಗೆ ಕಾಂಗ್ರೆಸ್ಸು ವಿಶೇಷವಾಗಿ ಈ 5 ಅಂಶದ ಕಾರ್ಯಕ್ರಮದ ಚೌಕಟ್ಟಿನಲ್ಲಿ ವಿಶೇಷವಾದ ಸವಲತ್ತನ್ನು ಮಹಿಳೆಯರಿಗೆ, ಯುವಕರಿಗೆ ಇತ್ಯಾದಿ ಎಲ್ಲರೂ ಕೂಡ ಎಲ್ಲ ಹಂತದಲ್ಲೂ ಕೂಡ ಉತ್ತಮವಾದಂಥ ಯೋಜನೆಗಳನ್ನ ಹಾಕ್ಕೊಂಡಿದೆ. ಮೋದಿರವರು ಈ ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗ್ತದೆ, ರಾಜ್ಯ ಸರ್ಕಾರದ ವೆಲ್ತನ್ನ ದುರುಪಯೋಗ ಪಡ್ಕೋತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದರು ಮುಂಚೆ. ಅದಾದ ನಂತರ ಈಗ ಕರ್ನಾಟಕ ರಾಜ್ಯದಲ್ಲಿ ಯಾವ ಕಾರ್ಯಕ್ರಮಗಳು ನಿಂತಿಲ್ಲ, ಮಾಮೂಲಂತೆ ಎಲ್ಲ ಕಾರ್ಯಕ್ರಮಗಳು ಉತ್ತಮವಾಗಿ ನಡೀತಾ ಇದೆ. ಮತ್ತು ನಾವು ಏನು 5 ಕಾರ್ಯಕ್ರಮಗಳ ಯೋಜನೆ ಮಾಡಿ ಕೊಡ್ತಾ ಇದ್ದೀವಿ, ಅವೆಲ್ಲ ಸಮರ್ಪಕವಾಗಿ ಸಾಮಾನ್ಯ ಜನರಿಗೆ ತಲುಪುವಂಥ ಪ್ರಯತ್ನ ಆಗಿದೆ. ಅವರೆಲ್ಲರೂ ತುಂಬ ಖುಷಿಯಾಗಿದೆ. ಸರ್ಕಾರದಿಂದ ನಮಗೊಂದಷ್ಟು ಸವಲತ್ತುಗಳು ಸಿಗ್ತಾ ಇದೆ. ಕಾಂಗ್ರೆಸ್ ಅಲ್ಲದೆ ಇನ್ಯಾವುದೇ ಪಕ್ಷದಿಂದ ಈ ಬಡವರ ಏಳಿಗೆ, ಶೋಷಿತರ ಏಳಿಗೆ, ಹರಿಜನರು ಗಿರಿಜನರ ಏಳಿಗೆ ಮತ್ತು ಸರ್ವತೋಮುಖವಾದ ಅಭಿವೃದ್ಧಿ ರಾಜ್ಯದಲ್ಲಿ ಆಗೋದಿಲ್ಲ. ಆ ಕಾರಣದಿಂದ ಕಾಂಗ್ರೆಸ್ ಒಂದೇ ಬಲಿಷ್ಠವಾದಂಥ ಪಕ್ಷ ಆಗಬೇಕು ಅಂತಕ್ಕಂಥ ಮನಸ್ಥಿತಿ ಬಂದಿದೆ ಅವರಿಗೆ. ಆ ಕಾರಣದಿಂದ ಈ ಲೋಕಸಭಾ ಕ್ಷೇತ್ರದಲ್ಲಿ 100ಕ್ಕೆ 100 ಪಟ್ಟು, 101 ಪಟ್ಟು ಅಭ್ಯರ್ಥಿ ಗೆಲ್ತಾರೆ ಸುನಿಲ್ ಬೋಸ್.
ನಿನ್ನೆ ತಾನೇ ಏನಾದ್ರು ಎಫೆಕ್ಟ್ ಆಗುತ್ತಾ ಸರ್?
ಇಲ್ಲ, ಮೋದಿಯವರು ಮೈಸೂರು ಬಂದು ಹೋಗಿರ್ತಕ್ಕಂಥ ವಿಚಾರ ಗೊತ್ತಿದೆ, ಪತ್ರಿಕೆಗಳೆಲ್ಲ ನೋಡಿದ್ದೀವಿ. ಮೋದಿಯವರು ಬಂದದ್ರಿಂದ ಇನ್ನೂ ಸ್ವಲ್ಪ ಅಪಾಯ ಜಾಸ್ತಿ ಆಗಿದೆ. ಯಾಕೆಂದರೆ ಮೋದಿಯವರು ಬಂದ ಮೇಲೆ ಮೋದಿಯವ್ರನ್ನ ಕ್ವಶನ್ ಮಾಡ್ತಕ್ಕಂಥ ಅನೇಕ ಪ್ರಶ್ನೆಗಳನ್ನ ಪತ್ರಿಕೆಯಲ್ಲಿ ನೋಡಿದ್ದೀವಿ, TV ಮಾಧ್ಯಮದಲ್ಲಿ ನೋಡಿದ್ವಿ. ಅವ್ರು ಕೊಟ್ಟಂಥ ಆಶ್ವಾಸನೆಗಳು, ಹಿಂದೆ ನಡ್ಕೊಂಡಂಥ ರೀತಿಗಳು, ರೈತರ ಬದುಕನ್ನು ಉತ್ತಮ ಮಾಡ್ತೀವಿ, ವಿದ್ಯಾರ್ಥಿಗಳಿಗೆ ನೌಕರಿನ ದೊರಕಿಸ್ಕೊಡ್ತೇವೆ, ಇಂಡಸ್ಟ್ರೀಸ್ನ ಕೊಡ್ತೇವೆ, ವಿಶೇಷವಾದಂಥ ಸವಲತ್ತನ್ನು ಕೊಡ್ತೇವೆ ಅಂತೇಳಿ ಒತ್ತು ಕೊಟ್ಟು ಮಾತಾಡಿದರು. ಬಟ್ ಈಗ ನೋಡಿದಾಗ ಅಂಥವು ಯಾವ ಸವಲತ್ತುಗಳು ದೊರಕುವಂಥ ಪ್ರಯತ್ನ ಆಗಿಲ್ಲ. ಯುವಕರಿಗಾಗಲಿ, ಮಹಿಳೆಯರಿಗಾಗಲಿ, ಯಾರಿಗೂ, ರೈತರಿಗಾಗಲಿ ವಿಶೇಷ ಕಾರ್ಯಕ್ರಮ ನಾವು ಅಳವಡಿಸಿಲ್ಲ ಅನ್ನೋದು ಗೊತ್ತಾಗಿದೆ. ಆದ್ದರಿಂದ ಅವ್ರದ್ದು ಸುಳ್ಳು ಪೊಳ್ಳು ಮಾತುಗಳು, ಓಟನ್ನು ಪಡೆಯೋಕ್ಕೋಸ್ಕರವಾಗಿ ವಿವಿಧ ಭಂಗಿಗಳಲ್ಲಿ ಮಾತನಾಡಿ ಜನರನ್ನ ಮೋಸ ಹೋಗ್ತಾರೆ ಅಂತಕ್ಕಂಥ ವಿಚಾರ ವೇದ್ಯವಾಗಿದೆ. ಅದರ ಬಗ್ಗೆ ಈಗಾಗಲೇ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಪತ್ರಿಕಾ ಹೇಳಿಕೆ ನೀಡಿದ್ದಾರೆ. ಅವರವರು ಏನೇನು ಯಾವ್ಯಾವ ಸಂದರ್ಭದಲ್ಲಿ ಏನೇನು ಆಶ್ವಾಸನೆ ಕೊಟ್ಟಿದ್ದರು, ಅದು ಯಾವ್ಯಾವ ರೀತಿಯಲ್ಲಿ ವಿಫಲವಾಗಿದೆ, ಅದನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ಅನ್ನೋದು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಕಾಂಗ್ರೆಸ್ನ 5 ಗ್ಯಾರಂಟಿ ತಮಗೆ ಒಂದು ಕೈ ಹಿಡಿಯುತ್ತೆ ಸರ್?
ಖಂಡಿತ ಖಂಡಿತ.
ಕೆಲವು ಕಡೆ ಇದು ಹೋಗ್ತಿಲ್ಲ ಅಂತ ಒಂದು
ಒಂದು ಹೇಳ್ತೀವಿ. ಈಗ ತಮಗೆ ಗೊತ್ತು, ನಾವು ಕಾರ್ಯಕ್ರಮ ರೂಪ ಮಾಡಿದ್ದೀವಿ, ಅದರ 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ. ಅದು ಹಂತ ಹಂತವಾಗಿ ಹೋಗ್ತಾ ಇದೆ. ಈಗಾಗಲೇ ಬಹುಮಟ್ಟಿಗೆ ಒಂದು 80% ಅಷ್ಟು ಹೋಗಿದೆ. ಇನ್ನು ಉಳಿದಂಥ ಒಂದು 20% ಕೂಡ ಮುಟ್ಟುತ್ತೆ. ಅದರಲ್ಲೇನು ವಿಫಲತೆ ಕಾಣೋದಿಲ್ಲ, ಸಫಲತೆ ಆಗ್ತದೆ. ಸ್ವಲ್ಪ ವಿಳಂಬ, ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಸ್ವಲ್ಪ ವಿಳಂಬ, ಅಥವಾ ಇದು ಏನು ದಾಖಲಾತಿಗಳನ್ನ ಕೊಡೋದ್ರಲ್ಲಿ ವಿಳಂಬ, ಟೆಕ್ನಿಕಲ್ ದೃಷ್ಟಿಯಿಂದ ಸ್ವಲ್ಪ ತೊಡಕಾಗಿದ್ದಿರ್ಬೋದು.
ಹಾಗಾದರೆ ಎಚ್ ಡಿ ಕೋಟೆ ವಿಧಾನಸಭಾ ಹೆಚ್ಚು ಲೀಡ್ ಬರ್ಬೋದು, ಎಷ್ಟು ಲೀಡ್ ಬರ್ಬೋದು?
ಇಲ್ಲಿಂದನ ನನ್ನ ಅಂದಾಜು ಪ್ರಕಾರ ಈ ಎಚ್ ಡಿ ಕೋಟೆ ತಾಲೂಕಿನಲ್ಲಿ ಲೆಕ್ಕ ಹಾಕಿದ್ರೆ 1 ಲಕ್ಷದ ಅಂತರದಿಂದ ಲೀಡ್ ಬರ್ತದೆ ಎಚ್ ಡಿ ಕೋಟೆ ತಾಲೂಕು ಒಂದರಲ್ಲೇ. ಕಾರಣ ಇಲ್ಲಿ ತಮಗೆ ಗೊತ್ತಿದೆ ರೀ, ತಮಗೆ ಗೊತ್ತಿದೆ, ಕಾಂಗ್ರೆಸ್ಸು ದೀನದಲಿತರ ಮತ್ತು ಆರ್ಥಿಕವಾಗಿ ಹಿಂದುಳಿದವರ ಬಡವರ ಏಳಿಗೋಸ್ಕರವಾಗಿ ಏನೇನು ಕಾರ್ಯಕ್ರಮ ಹಾಕೊಂಬಂದಿದೆ. ಮತ್ತು ಇಂದಿರಾ ಗಾಂಧಿಯವರು 20 ಅಂಶದ ಕಾರ್ಯಕ್ರಮದಲ್ಲಿ ಇವರು ಮಾನ್ಯ ಮುಖ್ಯಮಂತ್ರಿಗಳು ದೇವರಾಜ ಅರಸ್ನವ್ರ ಪೀರಿಯಡಲ್ಲಿ ಇಡೀ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ, ನಮ್ಮ ಕರ್ನಾಟಕದಲ್ಲೇ ಮೊದಲು ಇಂಪ್ಲಿಮೆಂಟ್ ಮಾಡಿದ್ದು 20 ಅಂಶದ ಕಾರ್ಯಕ್ರಮ. ಆ 20 ಅಂಶದ ಕಾರ್ಯಕ್ರಮ ಚೌಕಟ್ಟಿನಲ್ಲಿ ಬಹುತೇಕ ಸಹಾಯ ಜನರಿಗಾಗಿದೆ. ಅಂಥ ಒಂದು ಕಾರ್ಯಕ್ರಮನ ಮಾಡಿದಂಥ ಕಾಂಗ್ರೆಸ್ಗೆ ಇವತ್ತು ಇವರು ಒಳೆ ಇಟ್ಕೊಡೋದ್ರಲ್ಲಿ ಏನು ಅರ್ಥ ಇಲ್ಲ, ಅರ್ಥ ಇಲ್ಲ. ಇವರೇ ಬಂಡವಾಳಶಾಹಿಗಳು, BJPಯವರು ಅಂದರೆ ಬಂಡವಾಳಶಾಹಿಗಳು, ಯಾರು ಇಂಡಸ್ಟ್ರೀಸು ಅವರು ಇವರು ಮಾಡೋದ್ರಿಂದ ಅವ್ರಗಡೆಗೆ ಸಹಾಯಕವಾಗುವಂಥ ಒಂದು ಕಾರ್ಯನ ಇವರು ಹಾಕ್ಕೊಂಡಿದ್ದಾರೆ. ಬಡವರ ಏಳಿಗೆಗೋಸ್ಕರ ಏನೂ ಕಾರ್ಯಕ್ರಮ ಇಲ್ಲ. ಬಡವರು ಅವರ ಕಣ್ಣಲ್ಲಿಲ್ಲ, ಅವ್ರ ಸುಳಿವಿನಲ್ಲೂ ಇಲ್ಲ. ಆಗಿರೋದ್ರಿಂದ ಕಾಂಗ್ರೆಸ್ ಬಿಟ್ಟು ಬೇರೆ ಯಾವುದೇ ಪಕ್ಷದಿಂದ ಕಾಮನ್ ಪೀಪಲ್ನ ಏಳಿಗೆ ಸಾಧ್ಯತೆ ಇಲ್ಲ ಅಂತ ಜನ ಮನದಟ್ಟಾಗಿದ್ದಾರೆ. ಜೊತೆಗೆ ವಿಶೇಷತೆ ಈ ಭಾಗದಲ್ಲಿ ನಮ್ಮ ತಾಲೂಕಲ್ಲಿ ಗಿರಿಜನರು, ಹರಿಜನರು ವಿಶೇಷವಾಗಿದ್ದಾರೆ, ಹಿಂದುಳಿದಂಥವ್ರು, ಅಲ್ಪಸಂಖ್ಯಾತರು ಎಲ್ಲ. ಅವರೆಲ್ಲರೂ ಕೂಡ ಬಹುಶಃ ಕಾಂಗ್ರೆಸ್ನ ಈ ಹಿಂದಿನಿಂದ ಆಶೀರ್ವದಿಸ್ಕೊ ಬಂದಿದ್ದಾರೆ, ಈಗಲೂ ಆಶೀರ್ವದಿಸಿದ್ದಾರೆ. ಆ ಕಾರಣದಿಂದ ಬಹುಶಃ BJPಗೆ ಇಲ್ಲಿ ನೆಲೆನೇ ಇಲ್ಲ. ಎಲ್ಲಿ HD ಕೋಟೆಯಲ್ಲಿ ನೆಲೆ ಇಲ್ಲ. ನಮಗೆ ಸಣ್ಣ ಪುಟ್ಟ ಫೈಟ್ ಕೊಡ್ತಿದ್ದದ್ದು JDS ನಿಜ ಸರ್, JDS. ಈಗ JDS ಏನಾಗಿದೆ, ಅದರ ಅಸ್ತಿತ್ವನೇ ಕಳ್ಕೊಂಡಂಗೆ ಆಗಿದೆ. ಅವ್ರು ಎಲ್ಲಿ ಸೇರಿದ್ದಾರೆ ಬಿಟ್ಟಿದ್ದಾರೆ ಅನ್ನೋದಕ್ಕಿಂತ ಅವರ ಅಸ್ತಿತ್ವ ಉಳಿಗೋಸ್ಕರ BJP ಸೇರ್ಕೊಂಡಿದ್ದಾರೆ. BJP ಉಳಿಗೋಸ್ಕರ ಅಲ್ಲ, JDS ಉಳಿಗೋಸ್ಕರ BJP ಸೇರ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಒಂದು 3 ಸೀಟನ್ನು BJPಯವ್ರು ಕೊಟ್ಟಿದ್ದಾರೆ. ಅದರಲ್ಲಿ ಇವರೇನು ಎಷ್ಟು ಮಟ್ಟಿಗೆ ಗೆಲ್ತಾರೋ ಸೋಲ್ತಾರೋ ಅನ್ನೋದು ವಿಚಾರ. ಇವ್ರು ಗೆದ್ದರೂ ಇವ್ರಿಗೆ ಇಂಪಾರ್ಟೆನ್ಸ್ ಇಲ್ಲ, ಸೋತರೂ ಇಲ್ಲವೇ ಇಲ್ಲ. ಹಾಗಾಗಿ ಇದರ ನೇತೃತ್ವ ಅಸ್ತಿತ್ವ ಪೂರ್ಣ ಹೋಗ್ತದೆ, ನೇತೃತ್ವದ ಅಸ್ತಿತ್ವನೇ ಹೋಗಿರ್ತಾರೆ. ಚುನಾವಣಾ 26ನೇ ತಾರೀಕು ನಂತರದಲ್ಲಿ ಚುನಾವಣಾ ದಿನಾಂಕ ಆದ ನಂತರ ಈ ಅಸ್ತಿತ್ವನೇ ಹೋಗಿರ್ತದೆ. BJPಯ ಒಂದು ಹೆಸರು ಕಾಂಗ್ರೆಸ್ ಹೆಸರೇ ಉಳಿಯೋದೇ ವಿನ ದಳದ ಹೆಸರು ಇರೋದಿಲ್ಲ ಅಂತ ನನ್ನ ಅನಿಸಿಕೆ.
ಮತದಾರರಿಗೊಂದು ಮನವಿ ಮಾಡಿ ಸರ್.
ಮಾನ್ಯ ಮತದಾರರಿಗೆ, ಈ ಕ್ಷೇತ್ರದ ಮತದಾರರಿಗೆ ಹಾಗೂ ತಾಲೂಕಿನ ಎಲ್ಲ ಮತದಾರರಿಗೆ ನಾನು ಹೇಳೋದಿಷ್ಟೇ, ಸ್ವಾತಂತ್ರ್ಯವನ್ನು ದೊರಕಿಸ್ಕೊಟ್ಟದ್ದು ಕಾಂಗ್ರೆಸ್ ಪಕ್ಷ, ಬಡವರ ಹಿತದ ಬಗ್ಗೆ ಚಿಂತನೆ ಮಾಡ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ಸಂವಿಧಾನವನ್ನು ರೂಪಿಸಿದಂಥದ್ದು ಕಾಂಗ್ರೆಸ್ ಪಕ್ಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಫಲವಾಗಿ ಇವತ್ತು ರಿಸರ್ವೇಷನ್ ಎಲ್ಲ ಅಂಗಗಳಲ್ಲೂ ಕೂಡ ರಿಸರ್ವೇಷನ್ ಸಿಕ್ಕಿದೆ. ಬಡವರಿಗೆ ಏಳಿಗೆಗಾಗಿ ನೂರಾರು ಕಾರ್ಯಕ್ರಮಗಳನ್ನು ಹಾಕಿದೆ. 20 ಅಂಶದ ಇಂದಿರಾ ಗಾಂಧಿಯವರ 20 ಅಂಶದ ಕಾರ್ಯಕ್ರಮ ಫಲವಾಗಿ ಎಲ್ಲರಿಗೂ ಕೂಡ ಸವಲತ್ತು ಆ 20 ಅಂಶದ ಕಾರ್ಯಕ್ರಮ ಪ್ರಕಾರ ಸಿಕ್ಕಿದೆ. ಈಗಲೂ ಕೂಡ ಆ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊಂಡೇ ಹೋಗ್ತಾ ಇದ್ದೀವಿ. ಈ ಕಾರಣದಿಂದ ಮಹಾಜನತೆಯಲ್ಲಿ ನನ್ನ ಕಳಕಳಿಯಿಂದ ಮನವಿ, ಈ ಕಾಂಗ್ರೆಸ್ ಬಿಟ್ಟರೆ ಬೇರೆ ಯಾವುದೇ ಪಕ್ಷದಿಂದ ಸಾರ್ವಜನಿಕವಾಗಿ ಬಡವರಿಗೆ, ಏಳಿಗೆಗೆ, ಅಭಿವೃದ್ಧಿ ಅಥವಾ ಏನು ಈ ಆರ್ಥಿಕವಾಗಿ ಹೀನತೆ ಇರ್ತಕ್ಕಂಥವ್ರನ್ನ ಸಬಲತೆಗೊಳಿಸಲಿಕ್ಕೆ ಬೇರೆ ಯಾವ ಪಕ್ಷದಿಂದ ಸಾಧ್ಯವಿಲ್ಲ. ಅದಾಗಬೇಕಾದ್ರೆ ಕಾಂಗ್ರೆಸ್ ಪಕ್ಷ ಅದು ಜನರಿಗೆ ಮನವರಿಕೆ ಆಗಿದೆ. ದಯಮಾಡಿ ನಾನು ಮತದಾರ ಬಂಧುಗಳಲ್ಲಿ, ತಾಲೂಕಿನ ಮತದಾರ ಬಂಧುಗಳಲ್ಲಿ, ಕ್ಷೇತ್ರದ ಮತದಾರ ಬಂಧುಗಳಲ್ಲೂ ಮತ್ತು ರಾಜ್ಯದ ಮತದಾರ ಬಂಧುಗಳಿಗೆ ಕಾಂಗ್ರೆಸ್ನ ಬಲಪಡಿಸಿ ಕಾಂಗ್ರೆಸ್ಗೆ ಆಶೀರ್ವಾದ ಮಾಡಿ ನಿಮ್ಮ ಉದ್ಧಾರ ಕೂಡ ಆಗ್ತದೆ, ರಾಜ್ಯದ ರಾಷ್ಟ್ರದ ಕೂಡ ಆಗ್ತದೆ ಅಂತಕ್ಕಂಥದ್ದನ್ನು ನಾನು ಹೇಳಕ್ಕೆ ಬಯಸ್ತೇನೆ.